ಶಿಡ್ಲಘಟ್ಟದಲ್ಲಿ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಬಡ ಕುಟುಂಬಗಳಿಗೆ ಆಹಾರ ಕಿಟ್ ವಿತರಣೆ. ಯುಗಾದಿ ಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ಭಾರತೀಯ ಜನತಾ ಪಕ್ಷದ ಸೇವಾ ಸೌಧದಲ್ಲಿ ಆರ್ಸಿಜಿ ಫೌಂಡೇಶನ್ ವತಿಯಿಂದ ಹಾಗೂ ಟ್ರೈಲೈಫ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಬಡ ಕುಟುಂಬಗಳಿಗೆ ಉಚಿತ ಆಹಾರ ಧಾನ್ಯಗಳ ಕಿಟ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿದ ಸಿಕಲ್ ರಾಮಚಂದ್ರಗೌಡ.
ನಮ್ಮ ದೇಶದ ಏನು ಯುಗಾದಿ ಹಬ್ಬ, ಹೊಸ ವರ್ಷ ಅಂತ ಏನು ನಾವೆಲ್ಲ ಆಚರಣೆ ಮಾಡ್ತೀವಿ. ಈ ಯುಗಾದಿ ಹಬ್ಬ ಎಲ್ಲ ನಮ್ಮ ಸಮಸ್ತ ನಮ್ಮ ವಿಧಾನಸಭೆಯ ಕ್ಷೇತ್ರದ ಜನತೆಗೆ ಶುಭಾಶಯ ಕೋರ್ತಾ,
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ಭಾರತ ದೇಶದಲ್ಲಿ ಹಿಂದೂ ಸಮಾಜ ಯುಗಾದಿಯನ್ನು ಹೊಸ ವರ್ಷವಾಗಿ ಆಚರಿಸುತ್ತದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಎಂಬ ಧೋರಣೆಯೊಂದಿಗೆ ಶಿಡ್ಲಘಟ್ಟ ನಗರದಲ್ಲಿ ಸುಮಾರು 2000 ಬಡ ಕುಟುಂಬಗಳಿಗೆ ಉಚಿತ ಆಹಾರ ಧಾನ್ಯಗಳ ಕಿಟ್ ವಿತರಿಸುತ್ತಿದ್ದೇವೆ ಎಂದು ಹೇಳಿದರು. ಅಲ್ಲದೆ ಅವರು ರಂಜಾನ್ ಹಬ್ಬದ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿಜಿ ದೇಶಾದ್ಯಂತ 35 ಲಕ್ಷ ಹೆಚ್ಚು ಮುಸ್ಲಿಂ ಕುಟುಂಬಗಳಿಗೆ ಸಹಾಯಹಸ್ತ ಚಾಚಿರುವ ಬಗ್ಗೆ ಉಲ್ಲೇಖಿಸಿದರು. ಇದೇ ಆದರ್ಶವನ್ನು ಅನುಸರಿಸುತ್ತಾ ಶಿಡ್ಲಘಟ್ಟದಲ್ಲಿಯೂ ಯುಗಾದಿ ಹಬ್ಬದ ಪ್ರಯುಕ್ತ ಆಹಾರ ಧಾನ್ಯಗಳ ವಿತರಣೆ ನಡೆಯುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಸಿಕಲ್ ಆನಂದಗೌಡ, ಪಲ್ಚರ್ಲ ಸೋಮಶೇಖರ್, ನಾರಾಯಣಸ್ವಾಮಿ, ತಲದುಮ್ನಳ್ಳಿ ಮಧು ಹಾಗೂ ಅನೇಕ ಕಾರ್ಯಕರ್ತರು ಹಾಜರಿದ್ದರು. ಕಾರ್ಯಕ್ರಮವನ್ನು ಶಿಡ್ಲಘಟ್ಟದ ಮಯೂರ ವೃತ್ತದ ಬಳಿ ಇರುವ ಬಿಜೆಪಿ ಸೇವಾ ಸೌಧದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಆರ್ಸಿಜಿ ಫೌಂಡೇಶನ್ ಹಾಗೂ ಟ್ರೈಲೈಫ್ ಆಸ್ಪತ್ರೆ ಸಹಕರಿಸಿದವು. ಸಾರ್ವಜನಿಕರಿಂದ ಪ್ರಶಂಸೆಯನ್ನು ಗಳಿಸಿದೆ. ವರದಿ ಕುರುಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಈ ದಿನ ಏನು ಮೋದಿಜಿಯವರ ಏನು ಅವರು ದೇಶನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಹಾದಿಯಲ್ಲಿ ನಾವು ಕೂಡ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಏನು ಹೇಳಿದರೆ ಅದನ್ನು ನಾವು ಕೂಡ ಪಾಲನೆ ಮಾಡ್ತಾ, ಈಗಾಗಲೇ ಅದೇ ಜೊತೆಗೆ ಯುಗಾದಿ ಜೊತೆಗೆ ರಂಜಾನ್ ಕೂಡ ಬರ್ತಾ ಇದೆ.
ಫ್ರೇಮ್ ಏನು ಬರ್ತೈತೆ?
ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈಗಾಗಲೇ ಮೋದಿಜಿಯವರು ಸುಮಾರು 30-35 ಲಕ್ಷಕ್ಕಿಂತ ಹೆಚ್ಚು ಫ್ಯಾಮ್ಲಿಗೆ ರಂಜಾನ್ಗೆ ಕೊಡುಗೆ ಕೊಟ್ಟಿದ್ದಾರೆ, ಗಿಫ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಟ್ರೈಲೈಫ್ ಹಾಸ್ಪಿಟ್ಲಿಂದ ವರ್ಷ ವರ್ಷ ಬೆಂಗಳೂರಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿಗೆ ನಮ್ಮ ಡಾಕ್ಟ್ರು ಕೊಡ್ತಾಯಿದ್ರು. ಈ ಬಾರಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ, ಕಳೆದ ಬಾರಿ ಕೂಡ ಕೊಟ್ಟಿದ್ದರು. ಈ ಬಾರಿ ಕೂಡ ನಾನು ಸಾಕಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅದು ನಮ್ಮ ಟೌನಲ್ಲಿ, ಶಿಡ್ಲಘಟ್ಟ ಟೌನಲ್ಲಿ ನಾವು ಬೀದಿ ಬೀದಿ ಹೋದಾಗ ಬಡವರು, ತುಂಬ ಬಡವರು, ಸುಮಾರು ಬಡವರಿಗೆ ಊಟಕ್ಕೆ ಕೊರತೆ, ಬಡತನ. ನಾವು ತೀರ್ಮಾನ ಮಾಡಿದ್ವಿ, ಒಂದು ರಂಜಾನ್ ಹಬ್ಬಕ್ಕೆ ಉಪವಾಸ ಮಾಡ್ತಾರೆ, ಆದರೆ ಬಡವರು ವರ್ಷ ಪೂರ್ತಿ ಉಪವಾಸ ಇರ್ತಾರೆ. ಅಟ್ಲೀಸ್ಟು ಹಬ್ಬಕ್ಕಾದ್ರೂ ಅವರು ಒಳ್ಳೆ ಊಟ ಮಾಡಲಿ ಅಂತ ಒಂದು ತಿಂಗಳಿಗಾಗೋಷ್ಟು ಏನೋ ಅವ್ರಿಗೆ ಏನು ಒಳ್ಳೆ ಅಡುಗೆ ಮಾಡ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಲುಲು ಮಾಲಿಂದ ಒಂದು ಪಾಕೆಟ್ ಮಾಡಿ ಒಂದು 30 ದಿವಸಕ್ಕಾಗೋಷ್ಟು ಸುಮಾರು ಒಂದು 500 ಕುಟುಂಬಗಳಿಗೆ ಕೊಟ್ವಿ. ಆದರೆ ಅದು ನಾವೆಲ್ಲೂ ಹೊರಗಡೆ ಪತ್ರಿಕೆದಲ್ಲಾಗಲಿ ಎಲ್ಲರೂ ಪಬ್ಲಿಸಿಟಿ ಆಗಲಿ ಮಾಡಿರಲಿಲ್ಲ. ಅದನ್ನು ತಮಗೀಗ ನಾವೆಲ್ಲ ಫೋಟೋಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಮೋದಿಜಿಯವರೇನು ಹೇಳ್ತಾ ಇದ್ರಲ್ಲ, ಏನು BJPಯವರು ಯಾವುದೇ ಕಾರಣಕ್ಕೆ BJPಗೆ ನಮ್ಮ ಅಲ್ಪಸಂಖ್ಯಾತರು ಓಟ್ ಹಾಕಲ್ಲ ಅಂತ ಹೇಳ್ತಕ್ಕಂಥ ಜನರಿಗೆ ಇದೊಂದು ಮೆಸೇಜ್ ಆಗಬೇಕು. ಏನು ವೋಟ್ ಬ್ಯಾಂಕ್ಗೋಸ್ಕರ ಏನು ಜಾತಿ ನೋಡಿಯೋದು, ಮತ ಹೆಸರಲ್ಲಿ ಹೇಳ್ತಕ್ಕಂಥ ಎಲ್ಲ ಏನು ಕಾಂಗ್ರೆಸ್ ಏನು ಪಕ್ಷ ಏನಿದೆ ಅವ್ರ ಕಡೆ ಎಲ್ರಿಗೂ ವೋಟ್ಗೋಸ್ಕರ ಅವ್ರನ್ನೆಲ್ಲ ಮಂಕು ಬೂದಿ ಹಚ್ಚಿ ಅವರಿಗೆ, ಅದ್ರ ಜೊತೆಗೆ ಅಂಬೇಡ್ಕರ್ ಅವರ ಹೆಸರಲ್ಲೂ ಕೂಡ ಜಾತಿ ಹೊಡೆದು ವೋಟ್ ಬ್ಯಾಂಕ್ ಆಗಿ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂಥ ಏನು ಚರಿತ್ರೆ. ಇವತ್ತು ಮೋದಿಜಿಯವರು ನೋಡಿದ್ರೆ ಅದೇನೂ ನೋಡ್ತಾ ಇಲ್ಲ, ಯಾವತ್ತೂ ಆ ಒಂದು ಭಾವನೆಯನ್ನು ನೋಡಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಅವರು ಸುಮಾರು ಮುಸಲ್ಮಾನ್ ಬಾಂಧವರು ಕೂಡ ಜೊತೆಲಿ ಇಟ್ಕೊಂಡು ಅವ್ರಿಗೂ ಜೊತೆ ಕೆಲಸ ಮಾಡಿಕೊಂಡು ಭಾರತದಲ್ಲಿ ಎಲ್ಲರೂ ಒಂದೇ ಅಂತ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮುಸಲ್ಮಾನ್ ಬಂಧು ಜೊತೆ ಕೂಡ ಜೊತೆ ಇಟ್ಕೊಂಡು ಇವತ್ತು ಅವ್ರಿಗೂ ಕೂಡ ಜೊತೆ ಇಟ್ಕೊಂಡು ಸೇವೆ ಮಾಡ್ತಕ್ಕಂಥ ಬಡವ್ರಿಗೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕೂ ಕೂಡ ಸಾಕಷ್ಟು ನಮ್ಮ ಬಡವರಿದ್ದಾರೆ. ಸಾಕಷ್ಟು ಬಡವರಿಗೆ ಯುಗಾದಿ ಹಬ್ಬಕ್ಕೆ ಒಂದಷ್ಟು ಯುಗಾದಿ ಹಬ್ಬ ಬೂತಲ್ಲಿರ್ತಕ್ಕಂಥ ಬೂತ್ ಕಮಿಟಿ ಎಲ್ರಿಗಿನ್ನ ದೊಡ್ಡ ಲೀಡರ್, ಅವ್ರಿಗಿನ್ನ ದೊಡ್ಡ ಲೀಡರ್ಗಳು ಯಾರಿಲ್ಲ. ಬೂತ್ ತಳಮಟ್ಟದಲ್ಲಿ ಬೂತ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೂತ್ಗಳಲ್ಲಿ ಇರ್ತಕ್ಕಂಥ ನಿಂತ್ಕೊಂಡು ಓಟ್ ಹಾಕ್ತಕ್ಕಂಥ ಲೀಡರ್ಗಳೇ ಇವತ್ತು ಏನಿದ್ರು ಲೀಡರ್ಗಳು. ಅದ್ರ ಜೊತೆಗೆ ಯಾರೆಲ್ಲ ಬಂದು ಮಾಡ್ಬೇಕಂತ ಹೇಳ್ತಾರೆ, ಕೈ ಜೋಡಿಸ್ಬೇಕಂತಾರೆ, ಅವ್ರಿಗೆ ನಾಳೆ ಬೆಳಿಗ್ಗೆ ಅದ್ರದ್ದು ಫಲಿತಾಂಶ ಸಿಗುತ್ತೆ.
ಒಂದು ಕೊನೆಯ ಪ್ರಶ್ನೆ ಸರ್.
ಈಗಾಗಲೇ ನಾನು ಜಿಲ್ಲೆಯಲ್ಲಿ ಶಿಡ್ಲಘಟ್ಟಕ್ಕೆ ಯಾವತ್ತೂ ಆದ್ಯತೆ ಕೊಡದೇ ಇರ್ತಕ್ಕಂಥದ್ದು ಎಲ್ಲರ ಗಮನಕ್ಕೂ ಬಂದಿದೆ. ನಾವು ಹೇಳಿದ್ದೀವಿ, ಸಾಕಷ್ಟು ಲೀಡರ್ಗಳು ಹೇಳಿದ್ದಾರೆ. ಜಿಲ್ಲೆ ತಾಲೂಕಲ್ಲಿ ಎಲ್ಲ ತಾಲೂಕಿಗೂ ಎರಡೆರಡು ಬಾರಿ ಒಂದು ಬಾರಿ ಕೊಟ್ಟಿದ್ದಾರೆ, ಜಾತಿವಾರು ಕೊಟ್ಟಿದ್ದಾರೆ. ಶಿಡ್ಲಘಟ್ಟಕ್ಕೆ ಇದುವರೆಗೂ ಕೊಟ್ಟಿಲ್ಲ. ಈಗಿರ್ತಕ್ಕಂಥ ಮೆರಿಟ್ಸಲ್ಲಿ ಮ್ಯಾಥಮೆಟಿಕ್ಸ್ ಮಾಡಿ ರಾಮಚಂದ್ರಗೌಡ ಕೊಡ್ಬೋದು ಅಂತಕ್ಕಂಥದ್ದು ಮೇಲಿನವರೆಗೂ ಹೋಗಿರ್ತಕ್ಕಂಥದ್ದು ನಿಜ. ಇದಕ್ಕೆ ಮೇಲೆ ಏನು ಮಾಡ್ಬೇಕಂತಕ್ಕಂಥದ್ದು ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು. ಅವ್ರೇನು ತೀರ್ಮಾನ ತಗೊಂಡು ಮಾಡ್ತಾರೆ, ಅದಕ್ಕೆಲ್ಲ ನಾವು ಬದ್ಧವಾಗಿ ಕೆಲಸ ಮಾಡೋಕ್ಕೆ, ಪಕ್ಷ ಕಟ್ಟಕ್ಕೆ ನಾವೆಲ್ಲ ರೆಡಿ ಇದ್ದೀವಿ.